ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಬಂದು ಹದಿಮೂರು ಬುಧವಾರ ಆಗುತ್ತೆ. ಚೌತಿ ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷದವರೆಗೂ ಇದೆ. ಉಪರಿ ಪಂಚಮಿ ಇದೆ. ಇನ್ನು ಧೃತಿಯೋಗ ಮತ್ತು ಬಾಲವಕರಣ ಇದೆ. ಇಲ್ಲಿ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ತಿಥಿ ಶೂನ್ಯ ಬಂದರೆ, ತಿಥಿ ಉಪರಿ ಬಂದರೆ, ನಕ್ಷತ್ರ ಉಪರಿ ಬಂದರೆ, ಅಥವಾ ಸಂಕ್ರಮಣಗಳು ಸಂಕ್ರಮಣ ಇದ್ದಾಗ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬಾರ್ದು ಆ ರೀತಿ. ಆದ್ದರಿಂದ ಇವತ್ತು ಉಪರಿ ಬಂದಿರೋದ್ರಿಂದ ಈ ತಿಥಿ ಇವತ್ತು ಯಾವುದೇ ಕೆಲಸವನ್ನು ಮಾಡಬಾರ್ದು, ಯಾವುದೇ ಕೆಲಸವನ್ನು ಆರಂಭ ಸಹ ಮಾಡಬಾರ್ದು. ಇದು ಮುಖ್ಯವಾದಂತಹ ವಿಚಾರ ಇಂದಿನ ದಿನಕ್ಕೆ. ಈ ಕಾರಣದಿಂದ ನಾನು ಇಂದಿನ ರಾಹುಕಾಲ, ಯಮಗಂಡ ಕಾಲ ಇದರ ಬಗ್ಗೆ ಏನೂ ಹೇಳಲ್ಲ. ಕಾರಣ ಏನಪ್ಪ ಅಂದರೆ, ಕೆಲಸ ಕಾರ್ಯಗಳಿಗೆ ಸಂಪೂರ್ಣ ದಿನವೇ ನಿಷೇಧವಾಗಿ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಿ ಸಹಾಯವನ್ನು ಮಾಡ್ತಾನೆ. ಇದು ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರು ಇವತ್ತು ಪ್ರತಿಯೊಬ್ಬರಿಗೂ ಇಷ್ಟವಾಗುವಂತಹ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಇವರು ಕೇವಲ ತಮ್ಮ ಕೆಲಸ ಕಾರ್ಯಗಳನ್ನು ಮಾತ್ರವಲ್ಲ, ತಮ್ಮ ಜವಾಬ್ದಾರಿಯನ್ನು ಪೂರೈಸಿ ಬೇರೆಯವರಿಗೆ ಸಹ ಸಹಾಯವನ್ನು ಮಾಡ್ತಾರೆ. ಈ ಕಾರಣದಿಂದ ಇವರಿಗೆ ಇವತ್ತು ವಿಶೇಷವಾದಂತಹ ಬೇಡಿಕೆ ಇರುತ್ತೆ, ಹಾಗೆ ಅತ್ಯುತ್ತಮವಾದ ಅವಕಾಶ ಸಹ ಇರುತ್ತೆ. ಈ ಕಾರಣದಿಂದ ಆತುರ ಪಡಬಾರದು. ಸ್ವಲ್ಪ ಆತುರದ ಬುದ್ಧಿ ತೋರಿಸ್ತಾರೆ ಇವತ್ತು. ಆತುರ ಪಡದೆ ಬುದ್ಧಿವಂತಿಕೆಯಿಂದ ಶಾಂತಿ ಸಂಯಮದಿಂದ ಕೆಲಸ ಕಾರ್ಯಗಳಲ್ಲಿ ತೊಡಗಿದರೆ ಉತ್ತಮ ಯಶಸ್ಸು ಸಿಗುತ್ತೆ. ಹಾಗೆಯೇ ಬೇರೆಯವರಿಂದ ಒಂದು ಪ್ರಶಂಸೆ ಅಥವಾ ಸಹಾಯ, ಪ್ರತಿ ಪ್ರತ್ಯುಪಕಾರ ಅದು ಸಹ ಸಿಗುತ್ತೆ. ಅದು ಇನ್ನು ನಿಮ್ಮ ಸೋದರ ಅಥವಾ ಸೋದರಿಯ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ಯಾವುದೇ ಒಂದು ತೊಂದರೆ ಏನೂ ಆಗಲ್ಲ. ಗುರು ಹಿರಿಯರು, ನಿಮಗೆ ಇಷ್ಟವಾದಂತಹ ಗುರು ಹಿರಿಯರನ್ನು ಭೇಟಿ ಮಾಡಲು ಸಾಧ್ಯ ಆಗುತ್ತೆ ಇವತ್ತು. ಏನಪ್ಪ ಅಂದರೆ ಒಂದು ಮುಖ್ಯವಾದ ವಿಚಾರ, ಯಾವುದೇ ಕೆಲಸ ಕಾರ್ಯಗಳಲ್ಲಾಗಲಿ ಯಶಸ್ಸು ಸಿಗುತ್ತೆ, ಆದರೆ ಆರಂಭದಲ್ಲಿ ಮಾತ್ರ ಸ್ವಲ್ಪ ವಿಘ್ನಗಳು ಉಂಟಾಗುತ್ತೆ. ಆದ್ದರಿಂದ ಈ ಸಹನೆ ಕಳ್ಕೋಬಾರ್ದು, ಅದು ಮುಖ್ಯವಾದಂತಹ ವಿಚಾರ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ. ಇನ್ನು ವಿದ್ಯಾರ್ಥಿಗಳು ವಿಶೇಷವಾದ ಕೀರ್ತಿ ಮತ್ತು ಪ್ರತಿಷ್ಠೆಯನ್ನು ಪಡ್ತಾರೆ.
ಹದಿನೆಂಟು ವರ್ಷದಿಂದ ಇಪ್ಪತ್ತು ವರ್ಷ ಅಂದರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ವಯಸ್ಸಿನವರು ಒಂದು ದೊಡ್ಡ ಮಟ್ಟದ ಕೆಲಸ ಕಾರ್ಯಗಳಿಗೆ ನಾಂದಿ ಹಾಡ್ತಾರೆ. ಸಮಯವನ್ನು ಅರಿತು ಕೆಲಸ ಮಾಡ್ತೀರಿ. ಸಮಯವನ್ನು ಸರಿಯಾಗಿ ನೋಡಿ ನಿಮ್ಮ ಕೆಲಸ ಕಾರ್ಯಗಳನ್ನ ಪೂರೈಸ್ಕೋತೀರಿ. ಸ್ವಲ್ಪ ಮಟ್ಟಿಗೆ ಸ್ವಾರ್ಥದ ಬುದ್ಧಿಯೂ ಇರುತ್ತೆ. ಹಣದ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚಗಳು ಅದೇ ರೀತಿಯೇ ಇರುತ್ತೆ. ಇನ್ನು ವಿದ್ಯಾರ್ಥಿಗಳು ಹೆಚ್ಚಿನ ಗಮನದಿಂದ ತಮ್ಮ ಗುರಿ ಸಾಧಿಸಲು ಸಾಧ್ಯ ಆಗುತ್ತೆ. ವೃಷಭ ರಾಶಿಯವರು ಅವರಿಗೆ ಮನಸ್ಸಿಗೆ ಇಷ್ಟವಾದಂತಹ ಕೆಲಸಗಳನ್ನು ಹೆಚ್ಚಿನ ಗಮನವಿಟ್ಟು ಮಾಡ್ತಾರೆ. ಅಂದರೆ ಬೇರೆ ಕೆಲಸ ಮಾಡಲ್ಲ ಅಂತಲ್ಲ, ಬೇರೆ ಕೆಲಸನೂ ಮಾಡೇ ಮಾಡ್ತಾರೆ. ಆದರೆ ಅದರಿಂದ ಸಿಗುವ ಪ್ರತಿಫಲ ಮಾತ್ರ ಮಧ್ಯಮ ಗತಿಯಲ್ಲಿ ಇರುತ್ತೆ. ಇನ್ನು ಹಣಕಾಸಿನ ವಿಚಾರ ಆಗ್ಬೋದು ಅಥವಾ ಬೇರೆ ಯಾವುದೇ ಒಂದು ವ್ಯವಹಾರದ ವಿಚಾರ ಆಗ್ಬೋದು. ಅಂದರೆ ಈ ಪೇಪರ್ ರೆಡಿ ಮಾಡೋದು ಅಂಥವು ಇರ್ಬೋದು. ಅದರಲ್ಲೆಲ್ಲ ತುಂಬ ಒಳ್ಳೆಯ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸ್ತಾರೆ. ಇದರಿಂದ ಎದುರಾಗೋ ಕೆಲವೊಂದು ಈ ವಾದ ವಿವಾದಗಳಿಂದ ದೂರ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೈ ಕಾಲುಗಳಲ್ಲಿ ನೋವು ಅಥವಾ ಊತ ಕಂಡು ಬರ್ಬೋದು. ಸಮಯಕ್ಕೆ ತಕ್ಕಂತೆ ವರ್ತಿಸ್ತೀರಿ. ಯಾವುದೇ ಒಂದು ವಿಚಾರವನ್ನು ನಿಮಗೆ ಅನುಕೂಲವಾಗಿ ನಡೆಯೋ ರೀತಿ ಮಾರ್ಪಾಡು ಮಾಡ್ಕೊತೀರಿ. ಇದು ಒಂದು ವಿಶೇಷತೆ ಇಂದಿನ ವಿಚಾರದಲ್ಲಿ. ಇನ್ನು ನಿಮಗೆ ಇಷ್ಟ ಇರಲಿ ಬಿಡಲಿ, ಕುಟುಂಬದ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕಾಗತ್ತೆ. ಕೇವಲ ಕುಟುಂಬದ ಜವಾಬ್ದಾರಿ ಮಾತ್ರ ಅಲ್ಲ, ನಿಮ್ಮ ಈ ಉದ್ಯೋಗದಲ್ಲಿ ಸಹ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಪಾಲಾಗತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಮನೆತನಕ್ಕೆ ಸಂಬಂಧಪಟ್ಟ ಭೂಮಿಯ ವಿಚಾರದಲ್ಲಿ ಇದ್ದ ಮನಸ್ತಾಪ ನಿಮ್ಮ ಮಾತುಕತೆಯಿಂದ ಅಥವಾ ನಿಮ್ಮ ಸಂಧಾನದಿಂದ ಬಗೆಹರಿಯುತ್ತೆ. ನಿಮ್ಮ ನೀವು ಹೇಳಿದಂತೆ ಎಲ್ಲರೂ ಒಪ್ಕೋಬೇಕು, ಇಲ್ಲವರೆ ಹಠಕ್ಕೆ ಬೀಳ್ತೀರಿ, ಅದು ಒಪ್ಪಿಸ್ತೀರಿ, ಹಠ ಮಾಡೋರು ಒಪ್ಪಿಸ್ತೀರಿ. ಅದು ದುಡುಕು ಸ್ವಭಾವದಿಂದ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋ ಸಾಧ್ಯತೆಗಳಿವೆ. ಎಚ್ಚರಿಕೆಯಲ್ಲಿ ನಿಮ್ಮಿಂದ ಸಹಾಯ ಪಡೆದವರಿಂದನೇ ನಿಮಗೆ ಸ್ವಲ್ಪ ತೊಂದರೆ ಉಂಟಾಗುತ್ತೆ, ಎಚ್ಚರಿಕೆ ವಹಿಸಿ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚದ ಬಗ್ಗೆ ಮಾತ್ರ ಗಮನ ನೀಡೋದು ತುಂಬ ಒಳ್ಳೆಯದು. ಮಿಥುನ ರಾಶಿಯವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸಿದರೂ ಆರಂಭದಲ್ಲಿ ಸ್ವಲ್ಪ ಏರುಪೇರು ಕಂಡುಬರುತ್ತೆ, ಅನಾವಶ್ಯಕವಾದಂಥ ಅಡೆತಡೆಗಳು ಕಂಡುಬರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಅವರ ಜೊತೆಲಿರೋ ಜನನೇ ಆಗಿರ್ತದೆ. ಉದಾಹರಣೆ, ಈಗ ಮನೆಯ ವಿಚಾರದಲ್ಲೂ ಅಷ್ಟೇ, ಮನಸ್ಸಿನಲ್ಲಿ ಒಂದು ಕೆಟ್ಟ ಭಾವನೆ ಇಲ್ಲದೆ ಹೋದರೂ ಕೂಡ ಇವರ ಜೊತೆ ಇರೋರು ತಪ್ಪಾದ ನಿರ್ಧಾರವನ್ನು ತಗೋತಾರೆ ಅಷ್ಟೇ. ಆದ್ದರಿಂದ ಎಚ್ಚರಿಕೆ ಇದ್ದರೆ ಸಾಕು, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಇನ್ನು ಕುಟುಂಬದ ವಿಚಾರ, ದಂಪತಿಗಳ ನಡುವೆ ಪರಸ್ಪರ ಬೇಸರದ ಸನ್ನಿವೇಶ ಎದುರಾಗುತ್ತೆ. ಒಬ್ಬರ ಮಾತು ಇನ್ನೊಬ್ಬರಿಗೆ ಇಷ್ಟ ಆಗಲ್ಲ, ಅನಾವಶ್ಯಕ ವಿಚಾರಗಳಿಗೆ ವಾದ ವಿವಾದಗಳಿರುತ್ತೆ. ನಿಮ್ಮ ವಿರೋಧಿಗಳಿಂದ ಸ್ವಲ್ಪ ತೊಂದರೆಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆಯಲ್ಲಿ. ಇನ್ನು ಸ್ತ್ರೀಯರ ವಿಚಾರದಲ್ಲಿ ನಿಮ್ಮ ಪತಿಯ ಆರೋಗ್ಯದಲ್ಲಿ ಏರುಪೇರು ಕಂಡುಬರ್ಬೋದು, ಎಚ್ಚರಿಕೆಯಲ್ಲಿ. ಇನ್ನು ಮುಂಗೋಪ ಜಾಸ್ತಿ, ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪಗೊಳ್ತೀರಿ. ಅತ್ತೆ ಸೊಸೆ ಅಥವಾ ಅತ್ತೆ ಅಳಿಯ ನಡುವೆ ಜಗಳ ಉಂಟಾಗುತ್ತೆ. ಉಷ್ಣದ ತೊಂದರೆಯಿಂದ ಬಳಲ್ತೀರಿ. ಆದ್ದರಿಂದ ಮುಖ್ಯವಾಗಿ ನೀವು ಸೇವಿಸುವ ಆಹಾರದ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋದು ತುಂಬ ಒಳ್ಳೆಯದು. ನಿಮ್ಮ ಮನಸ್ಸಿಗೆ ಒಪ್ಪತ್ತೋ ಇಲ್ವೋ, ಅನಿವಾರ್ಯ ಪ್ರಸಂಗಗಳು ಬರುತ್ತೆ, ಪರಿಸ್ಥಿತಿ ಎದುರಾಗುತ್ತೆ. ಒಂದಕ್ಕಿಂತಲೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗತ್ತೆ, ಹೆಚ್ಚಿನ ಜವಾಬ್ದಾರಿ ನಿಮ್ಮದಾಗತ್ತೆ. ಆದರೂ ಕೂಡ ನಿಮ್ಮ ಕೆಲಸ ಕಾರ್ಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ನಿಮ್ಮ ಸೋದರ ಅಥವಾ ಸೋದರಿಗೆ ಹಣದ ಅನುಕೂಲ ಕಂಡುಬರುತ್ತೆ. ತಾಳ್ಮೆ ಇದ್ದಷ್ಟು ಒಳ್ಳೆಯದು, ತಾಳ್ಮೆಯಿಂದನೇ ಇರ್ತೀರಿ. ಆದರೆ ಕೋಪ ಬಂದರೆ ಮಾತ್ರ ನಿಮ್ಮನ್ನು ಸಮಾಧಾನ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಹಣಕಾಸಿನ ತೊಂದರೆ ಇಲ್ಲ, ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ಗುರು ಹಿರಿಯರ ಬಗ್ಗೆ ವಿಶೇಷವಾದಂಥ ಗೌರವವನ್ನು ತೋರಿಸ್ತೀರಿ. ಸಮಾಜದಲ್ಲಿ ನಿಮಗೆ ಸಹ ಉತ್ತಮ ಸ್ಥಾನಮಾನ, ಗೌರವ ಸಿಗುತ್ತೆ. ನೀವೆಷ್ಟೇ ಸಂಪಾದನೆ ಮಾಡಿದರೂ ಕೂಡ ಇವತ್ತು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಈ ಕೊರತೆ ಕಂಡು ಬರುತ್ತೆ. ಇದಕ್ಕೆ ಕಾರಣ ಆದಾಯ ಚೆನ್ನಾಗಿರುತ್ತೆ, ಇರಲ್ಲ ಅಂತಲ್ಲ, ಅನಿರೀಕ್ಷಿತ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಅದು ಕುಟುಂಬದ ವಿಚಾರ ಆಗ್ಬೋದು, ಮನೆ ವಿಚಾರ ಆಗ್ಬೋದು. ಒಟ್ಟಿನಲ್ಲಿ ಆ ಖರ್ಚನ್ನು ನೀವು ಸರಿತೂಗಿಸೋಕ್ಕೆ ತುಂಬ ಪ್ರಯಾಸ ಪಡ್ತೀರಿ. ಇವತ್ತು ಧಾರ್ಮಿಕ ಕೆಲಸಗಳನ್ನು ಮಾಡ್ತೀರಿ. ಸ್ವಲ್ಪ ಇಲ್ದಿರೋ ವಿಚಾರವನ್ನು ಎಲ್ರಿಗೂ ಹೇಳ್ಕೊಂಡು ಬರೋದು ನಿಮ್ಮ ಒಂದು ಗುಣ ಆಗಿರುತ್ತೆ. ಇವತ್ತು ನಿಮಗೆ ಕಷ್ಟ ಇರುತ್ತೆ, ನಿಮಗೆ ಒಂದು ಸಮಯದ ಅಭಾವ ಇರುತ್ತೆ, ಆದರೆ ಬೇರೆಯವರಿಗೆ ಸಹಾಯ ಮಾಡ್ತೀರಿ. ಇದು ನಿಮ್ಮ ವಿಶೇಷತೆ. ಇನ್ನು ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ.
ವಿವಾಹದ ವಿಚಾರದಲ್ಲಿ ಕೆಲವರ ವಿರೋಧ ಇರುತ್ತೆ. ಕುಟುಂಬದಲ್ಲಿ ಒಂದು ವಿವಾಹ ನಡಿಬೇಕಾಗತ್ತೆ, ಅದರಲ್ಲಿ ವಿರೋಧ ಇರುತ್ತೆ. ಅದನ್ನು ಸರಿತೂಗಿಸೋದಕ್ಕೆ ಪ್ರಯತ್ನ ಪಡೋದು ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಕೆಲಸದ ವಿಚಾರವಾಗಿ ವಿದೇಶಕ್ಕೆ ತೆರಳುವ ಒಂದು ಸಾಧ್ಯತೆಗಳಿವೆ. ಮಂತ್ರತಂತ್ರದಲ್ಲಿ ನಂಬಿಕೆ ಬರುತ್ತೆ. ಬುದ್ಧಿವಂತಿಕೆಯಿಂದ ಮಾತಾಡ್ತೀರಿ, ನೋಡುವಷ್ಟು ನೋಡ್ತೀರಿ, ವಾದ ಮಾಡ್ತೀರಿ. ಯಾವಾಗ ವಾದದಿಂದ ಸರಿಗಿಲ್ಲ ಅನಿಸುತ್ತೋ ಆವಾಗ ಬುದ್ಧಿವಂತಿಕೆಯಿಂದ ಸ್ವಲ್ಪ ನಯ ವಿನಯವಾಗಿ ಮಾತಾಡಿ ಕೆಲಸ ತೂಗಿಸ್ತೀರಿ. ನೀವು ತಪ್ಪು ಮಾಡ್ತೀರಿ, ಹಾಗೆ ತಪ್ಪು ಮಾಡಿದವನ್ನ ಕ್ಷಮಿಸ್ತೀರಿ. ಬೇರೆಯವ್ರನ್ನ ಅನಾವಶ್ಯಕವಾಗಿ ಹೀಯಾಡಿಸೋದು ಅಂಥವೆಲ್ಲ ಮಾಡಲ್ಲ. ಈ ಕಾರಣದಿಂದ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತೀರಿ. ಹಣಕಾಸಿನ ತೊಂದರೆ ಇರೋದಿಲ್ಲ, ಆದರೆ ಖರ್ಚು ವೆಚ್ಚಗಳು ಜಾಸ್ತಿ ಇರುತ್ತೆ. ಖರ್ಚು ವೆಚ್ಚಗಳನ್ನು ನಿಯಂತ್ರಿಸಬೇಕು ಅಷ್ಟೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ಸಿಂಹರಾಶಿಯಲ್ಲಿ ಹುಟ್ಟಿದವರು ಮುಖ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಸರಿಯಾದ ಮಾರ್ಗದಲ್ಲಿ ಪ ತಮ್ಮ ಗುರಿ ತಲುಪ್ತಾರೆ. ಅದು ಇನ್ನು ಕುಟುಂಬದಲ್ಲಿ ವಿವಾಹ ಅಥವಾ ಬೇರೊಂದು ಮಂಗಳ ಕಾರ್ಯಗಳು ನಡೆಯುವ ಒಂದು ಸಾಧ್ಯತೆಗಳು ಕಂಡುಬರ್ತಿದೆ. ನಿಮ್ಮ ಮನಸ್ಸಿಗೆ ಇಷ್ಟವಾಗುವಂತಹ ಜನರ ಜೊತೆ ಇರ್ತೀರಿ, ಒಂಟಿಯಾಗಿರಲ್ಲ. ಅದೇ ಸ್ವಲ್ಪ ಚೂಸಿ, ಎಲ್ಲರೊಂದಿಗೆ ಬೆರೆಯಲ್ಲ ನೀವು. ಇನ್ನು ಚಿಕ್ಕ ಮ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇರುತ್ತೆ. ಇಪ್ಪತ್ತ ಆರರಿಂದ ಮೂವತ್ತು ಈ ವಯಸ್ಸಿನವರು ಯಾತ್ರಾ ಸ್ಥಳಕ್ಕೆ ಭೇಟಿ ನೀಡುವ ಸಾಧ್ಯತೆಗಳಿವೆ. ಉತ್ತಮ ಆದಾಯ ಇರುತ್ತೆ. ಒಂದು ರೀತಿಯ ಆದಾಯ ಅಲ್ಲ, ಎರಡು ಮೂರು ರೀತಿಯ ಆದಾಯ. ಹಾಗೆ ವಿದ್ಯಾರ್ಥಿಗಳೂ ಅಷ್ಟೇ ವಿವಿಧ ವಿಷಯಗಳನ್ನು ಅಧ್ಯಯನ ಮಾಡ್ತಾರೆ ಈ ದಿನ. ಆರೋಗ್ಯದ ಬಗ್ಗೆ ಗಮನ ಇರಲಿ. ಪಿತ್ತದ ದೋಷ ಉಂಟಾಗುತ್ತೆ. ಹಾಗೆಯೇ ಚರ್ಮದ ದೋಷ ಇದ್ದವ್ರಿಗೆ ಒಳ್ಳೆಯ ವರ್ತಮಾನ ಅಂದರೆ ಯಾರ್ದೋ ಪರಿಚಯ ಆಗುತ್ತೆ, ಅದರಿಂದ ಆರೋಗ್ಯ ಸರಿ ಹೋಗುತ್ತೆ. ಹೊಸ ವಿಚಾರಗಳನ್ನು ಅಧ್ಯಯನ ಮಾಡ್ತೀರಿ. ಮುಖ್ಯವಾಗಿ ಅಂತಾರಾಷ್ಟ್ರೀಯ ಭಾಷೆಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತೀರಿ, ಅದನ್ನು ಕಲಿಯೋದಕ್ಕೆ ಪ್ರಯತ್ನ ಪಡ್ತೀರಿ. ಕಣ್ಣಿನ ತೊಂದರೆ ಇರುತ್ತೆ. ಯಾರು ಯಾರ ಮೇಲಿರೋ ಕೋಪನೋ ಯಾರ ಮೇಲಿರೋ ಬೇಸರನೋ ಏನು ಮಾಡ್ತೀರಿ ನೀವು ನಿಮ್ಮ ಮಕ್ಕಳ ಮೇಲೆ ತೀರಿಸ್ತೀರಿ. ಇದರಿಂದ ನಿಮಗೂ ನಿಮ್ಮ ಮಕ್ಕಳ ನಡುವೆಯೂ ಸ್ವಲ್ಪ ಈ ಬೇಸರದ ಸನ್ನಿವೇಶ ಎದುರಾಗುವಂತಹ ಸಾಧ್ಯತೆಗಳಿವೆ. ಇನ್ನು ನಿಮ್ಮ ಕೈಕಾಲುಗಳಿಗೆ ಸ್ವಲ್ಪ ಪೆಟ್ಟು ಬೀಳೋ ಸಾಧ್ಯತೆ ಇದೆ, ಎಚ್ಚರಿಕೆಯಲ್ಲಿ. ಹಣಕಾಸಿನ ತೊಂದರೆ ಇರಲ್ಲ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ.
ಕನ್ಯಾ ರಾಶಿಯವರು ಏನು ಮಾಡ್ತಾರಪ್ಪ ಅಂದರೆ ಕುಟುಂಬದಲ್ಲಿ ಅಸಹನೆಯಿಂದ ವರ್ತಿಸ್ತಾರೆ. ಯಾ ಇವ್ರದೇ ತಪ್ಪಿದ್ದರೂ ಕೂಡ ನೀವು ಕುಟುಂಬದ ಬೇರೆ ಸದಸ್ಯರನ್ನು ಹೀಯಾಳಿಸೋದು, ಅವರನ್ನು ಬೈಯೋದು, ಇವರೇ ತಪ್ಪು ಮಾಡ್ತಿದ್ದಾರೆ ಬೇರೆಯವ್ರನ್ನ ತಪ್ಪನ್ನು ತಿದ್ದಕ್ಕೆ ಹೋಗೋದು, ಈ ರೀತಿ ಆಗುತ್ತೆ. ಈ ಕಾರಣದಿಂದ ಇವರೆಲ್ಲಿರ್ತಾರೋ ಇವತ್ತು ಸ್ವಲ್ಪ ಇವತ್ತು ಒತ್ತಡದ ವಾತಾವರಣ ಉಂಟಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅದೇನೆ, ಇವ್ರದೇ ತಪ್ಪಾದರೂ ಕೂಡ ಆ ತಪ್ಪನ್ನು ಒಪ್ಕೊಂಬಲ್ಲ. ಆ ಒಂದು ತೊಂದರೆಗೆ ಅಥವಾ ಎದುರಾಗಿರುವ ಸಮಸ್ಯೆಗೆ ಜೊತೆಗಾರರನ್ನು ಬಲಿಪಶು ಮಾಡ್ತಾರೆ, ದೂಷಿಸ್ತಾರೆ. ಅದು ಇನ್ನು ಈ ಸೋದರ ಮತ್ತು ಸೋದರಿಯ ನಡುವೆ ಉತ್ತಮ ಬಾಂಧವ್ಯ ಇರಲ್ಲ. ಪರ ಯಾವುದೇ ಒಂದು ವಿಚಾರ ತಗೊಂಡ್ರೂ ಈ ಭಿನ್ನಾಭಿಪ್ರಾಯ ಅನ್ನೋದು ಇದ್ದೇ ಇರುತ್ತೆ. ಅತಿ ಮುಖ್ಯವಾದ ಕೆಲಸ, ಮುಖ್ಯವಾದ ಜವಾಬ್ದಾರಿ ನಿಮ್ಮದಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಅದನ್ನು ನಿರ್ವಹಿಸಿ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸ್ತೀರಿ. ಒಳ್ಳೆ ಫ್ರೆಂಡ್ಸ್ ಇರ್ತಾರೆ. ನಿಮ್ಮ ಈ ಸಂಬಂಧಿಕರು, ಬಂಧು ಬಳಗದವರು ಸಹ ನಿಮ್ಮ ಜೊತೆ ತುಂಬ ಸಂತೋಷವಾಗಿರ್ತಾರೆ. ನಿಮ್ಮ ತಾಯಿಯವರಿಗೆ ಒಂದು ರೀತಿ ಹೊಸ ದಿನಗಳ ಆರಂಭ, ಅಂದರೆ ಆರೋಗ್ಯದಲ್ಲಿ ಸಾಕಷ್ಟು ಚೇತರಿಕೆ ಕಂಡು ಬರುತ್ತೆ. ಹೊಸ ಆಸೆ ಆಕಾಂಕ್ಷೆಗಳಿಂದ ತಮ್ಮ ದಿನಗಳನ್ನು ಅವರು ಈ ದಿನವನ್ನು ಮುಂದುವರಿಸ್ತಾರೆ. ಅದು ಅವರ ಜೀವನದಲ್ಲಿ ಅತಿ ಮುಖ್ಯವಾದ ದಿನಗಳು ಇನ್ನು ಮುಂದೆ ಕಂಡು ಬರುತ್ತೆ ಅಂತ ಇಲ್ಲಿ ಕಾಣುತ್ತೆ. ದಂಪತಿಗಳ ನಡುವೆ ಉತ್ತಮ ಬಾಂಧವ್ಯ ಇರುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ನಿಮ್ಮ ಕೆಲಸ ಕಾರ್ಯಗಳಿಗೆ ತಕ್ಕಂತೆ ವರಮಾನ ಇರುತ್ತೆ. ವಿದ್ಯಾರ್ಥಿಗಳು ನಿಧಾನಗತಿಯಲ್ಲಿ ತಮ್ಮ ಗುರಿಯನ್ನು ತಲುಪ್ತಾರೆ. ತುಲಾ ರಾಶಿಯವರು ತುಂಬ ಒಳ್ಳೆಯವರು. ಎಲ್ಲ ರೀತಿಯಲ್ಲೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಆದರೆ ದುಡುಕ್ತಾರೆ. ಈ ದುಡುಕಿ ದುಡುಕೋ ಒಂದು ವಿಚಾರದಿಂದ ಏನಪ್ಪ ಆಗುತ್ತೆ ಅಂದರೆ ಎಲ್ಲರ ಒಂದು ಬೇಸರಕ್ಕೆ ಕಾರಣರಾಗ್ತಾರೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಯಾವುದೇ ಒಂದು ತೊಂದರೆ ಏನಾಗಲ್ಲ ಅದು. ಇನ್ನು ಮತ್ತೊಂದು, ಈ ಹಣಕಾಸಿನ ವ್ಯವಹಾರದಲ್ಲಿ ಬೇರೆಯವರ ಮಾತನ್ನು ಕೇಳ್ತಾರೆ. ಇದರಿಂದ ಸ್ವಲ್ಪ ಹಿನ್ನಡೆ ಲಭಿಸುತ್ತೆ. ಸ್ವಂತ ಭೂಮಿ ಅಥವಾ ಜಮೀನು ಕೊಳ್ಳುವ ಯೋಜನೆ ಇದನ್ನು ರೂಪಿಸ್ತೀರಿ. ಹಾಗೆಯೇ ಈಗ ವಾಸವಿರುವ ಮನೆಯನ್ನು ಬದಲಾಯಿಸುವ ಒಂದು ಸಾಧ್ಯತೆಗಳು ಕಂಡು ಬರ್ತಿದೆ. ನಿಮಗಿದ್ದ ಅನಾರೋಗ್ಯದ ತೊಂದರೆ ದೂರವಾಗಿ ಆರೋಗ್ಯದಲ್ಲಿ ಚೇತರಿಕೆ ಇರುತ್ತೆ, ಒಳ್ಳೆಯದಾಗುತ್ತೆ. ಒಟ್ಟಾರೆ ಯುವಕರಿಗೆ ಮತ್ತು ಯುವತಿಯರಿಗೆ ಅನಿರೀಕ್ಷಿತವಾದಂತಹ ಅವಕಾಶಗಳು ದೊರೆಯುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಬೋದು ನಿಮ್ಮ ಕೈಲಿದೆ. ಕೇವಲ ಕುಟುಂಬ ಅಲ್ಲದೆ, ಉದ್ಯೋಗ ಕ್ಷೇತ್ರ ಅಲ್ಲದೆ ಸಮಾಜದಲ್ಲಿ ಸಹ ನಿಮಗೆ ಒಳ್ಳೆಯ ಒಂದು ಕೀರ್ತಿ ಪ್ರತಿಷ್ಠೆ ಸಿಗುತ್ತೆ, ಯಾವುದೇ ಸಂದೇಹ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ವಹಿಸೋದು ಒಳ್ಳೆಯದು. ವಿದ್ಯಾರ್ಥಿಗಳು ಎಷ್ಟೇ ಕಷ್ಟಪಟ್ಟರೂ ಕೂಡ ಅವರ ನಿರೀಕ್ಷೆಯಂತೆ ಹಣವನ್ನು ಗಳಿಸೋದಕ್ಕೆ ಸಾಧ್ಯ ಆಗಲ್ಲ. ನೀವು ತುಂಬ ಬುದ್ಧಿವಂತರು, ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಆ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸೋದಕ್ಕೆ, ಅದನ್ನು ಬಳಸೋದಕ್ಕೆ ಅಡ್ಡಿ ಆತಂಕಗಳು ಎದುರಾಗುತ್ತೆ. ಆದ್ದರಿಂದ ಸ್ವಲ್ಪ ಸಹನೆಯಿಂದ ಇರೋದು ಒಳ್ಳೆಯದು. ಅತಿಯಾದ ಆತುರ ಮಾತ್ರ ತೊಂದರೆಯನ್ನು ಕಲ್ಪಿಸುತ್ತೆ. ಯಂತ್ರದಿಂದ ತೊಂದರೆ ಆಗುವಂತಹ ಸಾಧ್ಯತೆ ಇದೆ, ಎಚ್ಚರಿಕೆ ಇರಲಿ. ಹಣಕಾಸಿನ ತೊಂದರೆ ಇಲ್ಲ, ಒಳ್ಳೆಯದಿದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ತಮ್ಮ ಕಲಿಕೆಯಲ್ಲಿ ಮುಂದುವರಿತಾರೆ. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಮನಸ್ಸಿರುತ್ತೆ, ಒಳ್ಳೆಯ ಬುದ್ಧಿ ಇರುತ್ತೆ. ಹಾಗೆ ಜೀವನದಲ್ಲಿ ಇಂದಿನ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸಬೇಕು ಅನ್ನೋ ಒಂದು ಹಠ ಇರುತ್ತೆ. ಇಷ್ಟಿದ್ದರೂ ಏನಪ್ಪ ಆಗುತ್ತೆ ಅಂದರೆ, ಈ ಕೆಲವೊಮ್ಮೆ ಬೇರೆಯವರ ಮಾತನ್ನು ಕೇಳಬೇಕಾಗತ್ತೆ. ಅದು ಇವ್ರಿಗೆ ಇಷ್ಟ ಇರುತ್ತೋ ಇಲ್ವೋ ಬೇರೆ ವಿಚಾರ, ಬೇರೆಯವರ ಅಧೀನದಲ್ಲಿರ್ತಾರೆ ಅಂತ ಹೇಳ್ಬೋದು. ಹಾಗೆಯೇ ವಿದ್ಯಾರ್ಥಿಗಳು ಸಹ ಹೆಚ್ಚಿನ ಪ್ರಯತ್ನ ಪಟ್ಟರೂ ಕೂಡ ಸಾಧಾರಣ ಪ್ರಗತಿಯನ್ನು ಕಾಣ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇರುತ್ತೆ. ಈ ಕಾರಣದಿಂದ ಆರಂಭದಲ್ಲಿ ಹಣಕಾಸಿನ ವಿಚಾರದಲ್ಲಿ ಮಾನಸಿಕ ಒತ್ತಡ ಇದ್ದರೂ ಕೂಡ ಕ್ರಮೇಣವಾಗಿ ಅದು ಕಡಿಮೆ ಆಗುತ್ತೆ. ನೀವೆಷ್ಟೇ ಪ್ರಯತ್ನ ಪಟ್ಟರೂ ಹೇಗೆ ಇದ್ದರೂ ಕೂಡ ಇಕ್ಕಟ್ಟಿನ ಸನ್ನಿವೇಶದಲ್ಲಿ ಸಿಕ್ಕಾಕೊಬಿಡ್ತೀರಿ. ಬೇರೆ ಇಬ್ಬರ ಜಗಳದಲ್ಲಿ ಅಥವಾ ಇಬ್ಬರ ಹಣಕಾಸಿನ ವ್ಯವಹಾರದಲ್ಲಿ ನೀವು ಅನಿವಾರ್ಯವಾಗಿ ನಿಮಗೆ ತಿಳಿಯದಂತೆ ಮಧ್ಯವರ್ತಿಯಾಗಿ ಹೋಗಬೇಕಾಗತ್ತೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಇನ್ನು ವಾಹನ ಚಾಲನೆ ಮಾಡುವ ವೇಳೆ ಎಚ್ಚರಿಕೆ ಇರಬೇಕು. ನಾವು ವೆಹಿಕಲ್ಲು ಕರೆಕ್ಟಾಗೇ ಓಡಿಸ್ತೀವಿ, ಅಕ್ಕಪಕ್ಕ ಇರೋರು ಸರಿ ಇರಬೇಕಲ್ಲ, ಅದು ಆ ಕಾರಣದಿಂದ. ಇನ್ನು ಪ್ರತಿಯೊಂದು ವಿಚಾರದಲ್ಲಿಯೂ ನಿಮ್ಮದೇ ಆದಂತಹ ಒಂದು ಛಾಪು ಇರುತ್ತೆ. ಇದನ್ನು ಈ ಬೇರೆಯವರು ಮನಸ್ಸಿಲ್ಲದೆ ಹೋದರೂ ಒಪ್ಕೋಬೇಕಾಗತ್ತೆ. ಕೃಷಿ ಕೆಲಸ ಕಾರ್ಯದಲ್ಲಿ ಆಸಕ್ತಿ ಮೂಡುತ್ತೆ.
ಬೇರೆಯವರ ತಪ್ಪನ್ನು ಮನ್ನಿಸ್ತೀರಿ, ಅವರ ಬಗ್ಗೆ ದಯೆ ಇರುತ್ತೆ. ಪುನಃ ಪ್ರೀತಿ ವಿಶ್ವಾಸದಿಂದ ಅವರನ್ನು ಬರಮಾಡ್ಕೋತೀರಿ, ಅವರ ತಪ್ಪನ್ನು ಸರಿಪಡಿಸ್ತೀರಿ. ಮತ್ತೊಮ್ಮೆ ಅವರು ತಮ್ಮ ಜೀವನದಲ್ಲಿ ಒಳ್ಳೆಯ ಹಾದಿಯಲ್ಲಿ ಹೋಗುವುದಕ್ಕೆ ನೆರವಾಗ್ತೀರಿ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಸೋಮಾರಿತನ ಬಿಟ್ಟು ಓದಿದರೆ ತುಂಬ ಒಳ್ಳೆಯದು ಅಂತ ಕಂಡುಬರುತ್ತೆ. ಧನುರ್ರಾಶಿಯವರು ಜನಸಾಮಾನ್ಯರಿಗೆ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾರೆ. ಮುಖ್ಯವಾಗಿ ಈ ಸಾಮಾಜಿಕ ಕಾರ್ಯಕರ್ತರು ಅಥವಾ ರಾಜಕೀಯದವರು ಇಂಥವ್ರು, ಅಂದರೆ ಒಟ್ಟಾರೆ ಸಾರ್ವಜನಿಕ ಸೇವೆಯಲ್ಲಿರೋರು. ಇನ್ನು ಮಂತ್ರತಂತ್ರದಲ್ಲಿ ಹೆಚ್ಚಿನ ಆಸಕ್ತಿ ಉಂಟಾಗುತ್ತೆ. ಹಾಗೆ ಸಂಗೀತ ನಾಟ್ಯದಲ್ಲಿ ಸಹ ಆಸ ಹೆಚ್ಚಿನ ಆಸಕ್ತಿ ಬರುತ್ತೆ. ಅದೇನಪ್ಪ ಅಂದರೆ, ಬೇರೆಯವರಿಗೆ ನಿಮ್ಮ ಮನಸ್ಸಿನಲ್ಲಿರೋ ವಿಚಾರವನ್ನು ತಿಳಿಸೋದಕ್ಕೆ ಹಿಂದೇಟಾಗ್ತೀರಿ. ಅದರಿಂದ ಸ್ವಲ್ಪ ಜೀವನದಲ್ಲಿ ಹಿನ್ನಡೆ ಲಭಿಸುತ್ತೆ. ಅದ್ರ ಬಗ್ಗೆ ಚೂರು ಗಮನ ಇದ್ದರೆ ಸಾಕು. ಕುಟುಂಬದಲ್ಲಿ ಮಂಗಳ ಕಾರ್ಯವೊಂದು ನಿಮ್ಮ ಒಂದು ನೆರವಿನಿಂದ ಸಂಪೂರ್ಣಗೊಳ್ಳುತ್ತೆ. ಯಾವುದೇ ಒಂದು ತೊಂದರೆ ಇದ್ರಾದರೂ ನೀವು ಕೇರ್ ಮಾಡಲ್ಲ, ಅದನ್ನು ಹೇಗೆ ಹಿಮ್ಮೆಟ್ಟಿಸಬೇಕು ಅನ್ನೋದು ಗೊತ್ತಿರುತ್ತೆ. ಉತ್ತಮ ಲಾಭ ಇರುತ್ತೆ. ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಚೇತರಿಕೆ ಇರುತ್ತೆ. ಪ್ರ ಒಟ್ಟಾರೆ ದೇವತಾ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತೆ, ನಂಬಿಕೆ ಸಹ ಇರುತ್ತೆ. ತುಂಬ ಬುದ್ಧಿವಂತರು, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ನೀವೊಬ್ಬರೇ ಎಷ್ಟೇ ಒಂದು ಕಷ್ಟಕರವಾದಂತಹ ಕೆಲಸ ಕಾರ್ಯ ಆದರೂ ಕೂಡ ನೀವೊಬ್ಬರೇ ಏಕಾಂಗಿಯಾಗಿ ಯೋಚನೆ ಮಾಡಿ ಅದನ್ನು ಸ ಸಫಲಗೊಳಿಸ್ತೀರಿ. ಇದು ನಿಮ್ಮ ವಿಶೇಷವಾದಂತಹ ಗುಣ. ಸೋದರ ಮತ್ತು ಸೋದರಿಯರ ಜೊತೆ ಪ್ರೀತಿ ವಿಶ್ವಾಸದಿಂದ ಮಾಡ್ತೀನಿ, ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ. ಇದಕ್ಕೆ ನಿಮ್ಮ ಧೈರ್ಯನೇ ಕಾರಣ. ಬೇರೊಬ್ಬರ ಪ್ರಭಾವಕ್ಕೆ, ಒತ್ತಡಕ್ಕೆ ಮಣಿಯಲ್ಲ. ಇದರಿಂದ ನಿಮ್ಮ ಒಂದು ಕೀರ್ತಿ ಪ್ರತಿಷ್ಠೆ ಸಹ ಹೆಚ್ಚಾಗುತ್ತೆ. ಮನಸ್ಸಿನಲ್ಲಿ ಏನೋ ಒಂದು ಯೋಚನೆ ಇರುತ್ತೆ, ಆ ಯೋಚನೆಯಿಂದ ಹೊರಗೆ ಬನ್ನಿ. ಮಕ್ಕಳಿಗೆ ಕಣ್ಣಿನಲ್ಲಿ ನೀರು ಸೋರುವ ಒಂದು ತೊಂದರೆ ಕಂಡು ಬರ್ಬೋದು. ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಒಳ್ಳೆಯದು. ಬೇರೆಯವರು ಎಷ್ಟೇ ಒಂದು ಹಾಸ್ಯ ಮಾಡಿದ್ರು ಕೂಡ ಒಂದು ರೀತಿ ಕೆಲವೊಂದು ಮೂಢನಂಬಿಕೆಗಳಿಗೆ ನೀವು ಇವತ್ತು ಮನಸ್ಸೋಲ್ತೀರಿ. ಹಣದ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ತಮ್ಮ ಕಾರ್ಯ ಸಾಧನೆಯಲ್ಲಿ ಮುಂದುವರಿತಾರೆ.
ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ನಿರೀಕ್ಷಿತ ಪ್ರಗತಿ ಅಥವಾ ಆದಾಯ ಕಂಡುಬರುತ್ತೆ. ಪ್ರತಿಯೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ತಾರೆ. ಹಾಗೆ ತಪ್ಪು ಮಾಡಿದವನ್ನ ಕ್ಷಮಿಸ್ತಾರೆ. ಈ ಕಾರಣದಿಂದ ಇವರಿಗೆ ಎಲ್ಲರ ಪ್ರೀತಿ, ವಿಶ್ವಾಸ, ಮುಖ್ಯವಾಗಿ ಗೌರವ ಸಿಗುತ್ತೆ. ಇನ್ನು ಉತ್ತಮ ಆದಾಯ ಇದ್ದರೂ ಕೂಡ ಬೇಡದ ವಿಚಾರಗಳಿಗೆ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಇದು ಇವ್ರ ಕೈಲಿ ಇರಲ್ಲ, ಅದು ಪರಿಸ್ಥಿತಿಯ ಒಂದು ಒತ್ತಡಕ್ಕೆ ಮಣಿಲೇಬೇಕಾಗತ್ತೆ ಇವತ್ತು ಇವರು. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಎಷ್ಟೇ ಶಾಂತವಾಗಿ ಇರಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ಶಾಂತಿಯ ಶಾಂತತೆಯ ಗುಣ ಮರೆಯಾಗುತ್ತೆ. ಎದುರುಗಡೆ ಇದ್ದವ್ರ ಮೇಲೆ ತುಂಬ ಉದ್ವೇಗದಿಂದ ವರ್ತಿಸ್ತಾರೆ. ಇವರು ಪರಿಸ್ಥಿತಿಯನ್ನು ಅವಲೋಕಿಸ್ತಾರೆ. ಆನಂತರ ತಮ್ಮ ಕೆಲಸ ಕಾರ್ಯಗಳಲ್ಲಿ ಅತಿ ನಿಧಾನಗತಿಯಲ್ಲಿ ಮುಂದುವರಿತಾರೆ, ಆ ಥರ ಪಡಲ್ಲ. ಇದರಿಂದ ಸಮಸ್ಯೆಗಳು ಸ್ವಲ್ಪ ಕಡಿಮೆ. ಮತ್ತೊಂದು, ಈ ಸೋದರ ಅಥವಾ ಸೋದರಿಯ ಜೀವನದಲ್ಲಿ ಒಳ್ಳೆಯ ಪರಿವರ್ತನೆ ಬರುತ್ತೆ. ಆ ಪರಿವರ್ತನೆಗೆ ಇವರೇ ಕಾರಣರಾಗ್ತಾರೆ. ತಮ್ಮಲ್ಲಿರುವ ಹಣ ಆಗ್ಬೋದು ಅಥವಾ ವಿಶೇಷವಾದಂತಹ ಜ್ಞಾನ ಆಗ್ಬೋದು, ಅದನ್ನು ಪ್ರತಿಯೊಬ್ಬರಿಗೂ ಹಂಚಿ ಸಂತೋಷ ಪಡ್ತಾರೆ. ಇದು ಇವರ ವಿಶೇಷತೆ. ಅದೇ ಒಂದು ಸ್ಥಿರವಾದ ಭಾವನೆ ಇರಲ್ಲ, ಸ್ಥಿರವಾದ ನಿರ್ಧಾರ ಅಥವಾ ಯೋಚನೆ ಇರಲ್ಲ. ಪದೇ ಪದೇ ಒಮ್ಮೆ ತೆಗೆದುಕೊಂಡ ತೀರ್ಮಾನಗಳನ್ನು ಬದಲಾಯಿಸ್ತಾರೆ. ಇದರಿಂದ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಹಿನ್ನಡೆ ಕಂಡು ಬಂದ್ಬಿಡುತ್ತೆ. ಕುಟುಂಬದಲ್ಲಿ ಒಳ್ಳೆಯ ಬಾಂಧವ್ಯ ಇದ್ದರೂ ಕೂಡ ಬಂಧು ಬಳಗದವರ ಜೊತೆ ಅನಾವಶ್ಯಕವಾದಂತಹ ವಾದ ವಿವಾದ ವಿವಾದ ಇರುತ್ತೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ತಮ್ಮ ಯಶಸ್ಸಿನ ಸಂತೋಷವನ್ನು ಎಲ್ಲರಿಗೂ ಹಂಚುತ್ತಾರೆ. ಕುಂಭರಾಶಿಯವರು ತಮ್ಮ ಕೆಲಸ ಕಾರ್ಯಗಳನ್ನು ಬೇರೆಯವರಿಗೆ ಒಪ್ಪಿಸ್ತಾರೆ. ಅದು ನೇರವಾಗಲ್ಲ, ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಸಹ ಬೇರೆಯವರಿಂದ ಮಾಡಿಸ್ಕೊತಾರೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಸ್ವಲ್ಪ ಅನಾರೋಗ್ಯ ಮತ್ತು ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಆತಂಕ ಇರುತ್ತೆ. ಏನಾದ್ರು ತೊಂದರೆ ಆಗ್ಬೋದು, ಸಮಸ್ಯೆ ಆಗ್ಬೋದು, ಈ ರೀತಿ. ಈ ಕಾರಣದಿಂದ ಇವತ್ತು ಯಾವುದೇ ಕೆಲಸ ಕಾರ್ಯದಲ್ಲಿ ಇವರು ಆಸಕ್ತಿಯನ್ನು ತೋರಲ್ಲ. ಅದು ಯಾವುದೇ ತೊಂದರೆ ಆಗಲ್ಲ, ಮುಂದುವರೀರಿ. ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಬೋದು ತುಂಬ ಒಳ್ಳೆಯದು. ಇನ್ನು ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ತೊಂದರೆ ಇಲ್ಲ.
ನಿಮ್ಮ ಬಳಿ ಇರೋ ಹಣನ ನಿಮ್ಮ ಕುಟುಂಬ ವರ್ಗಕ್ಕೆ ಹಂಚಿಕೊಡು ಹಂಚುತ್ತೀರಿ. ಅಂದರೆ ಅವರಿಗೆ ಅವಶ್ಯಕತೆ ಇದ್ದಷ್ಟು ಹಣವನ್ನು ಕೊಡ್ತೀರಿ. ಇದರಿಂದ ನಿಮ್ಮ ಹತ್ರ ಇರೋ ಆ ಒಂದು ಹಣದಲ್ಲಿ ಕೊರತೆ ಸಹ ಕಂಡುಬರುತ್ತೆ. ದೇವರ ಕಾರ್ಯಗಳನ್ನು ಮಾಡ್ತೀರಿ. ಇನ್ನು ಯಾರೂ ನಿಮ್ಮ ಬಗ್ಗೆ ಕೆಟ್ಟ ಭಾವನೆ ಹೊಂದಬಾರ್ದು, ನಿಮ್ಮ ಜೊತೆ ಜಗಳಕ್ಕೆ ಬರಬಾರ್ದು, ಇಂತಹ ಯೋಚನೆಗಳಿರುತ್ತೆ. ಈ ಕಾರಣದಿಂದ ಬೇರೆಯವ್ರು ಕೇಳ್ತಾರೋ ಇಲ್ವೋ, ನೀವಾಗೆ ಸ್ವ ವಾಲಂಟಿಯರಾಗಿ ಈ ಸಮಾಜ ಸೇವಾ ಕೆಲಸಗಳಲ್ಲಿ ನಿರತರಾಗ್ತೀರಿ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಸಮಾಜದಲ್ಲಿ ನಿಮಗೆ ಉತ್ತಮ ಸ್ಥಾನಮಾನ ಸಿಗುತ್ತೆ. ಈ ಹಣಕಾಸಿನ ವಿಚಾರಕ್ಕೆ ಬಂದಾಗ ಆದಾಯ ಇರುತ್ತೆ, ಖರ್ಚು ವೆಚ್ಚ ಜಾಸ್ತಿ ಇರುತ್ತೆ. ಆದ್ದರಿಂದ ಖರ್ಚು ವೆಚ್ಚದ ಮೇಲೆ ಹತೋಟಿಯನ್ನು ಸಾಧಿಸಬೇಕು. ವಿದ್ಯಾರ್ಥಿಗಳು ಸ್ವಲ್ಪ ಈ ಸಮಸ್ಯೆಯನ್ನು ಎದುರಿಸ್ತಾರೆ ತಮ್ಮ ಕಲಿಕೆಯ ವಿಚಾರದಲ್ಲಿ. ಆದ್ದರಿಂದ ಈ ಗುರು ಹಿರಿಯರ ಮಾರ್ಗದರ್ಶನದಂತೆ ನಡೆಯೋದು ಅತಿ ಮುಖ್ಯವಾದ ವಿಚಾರ ಈ ದಿನಕ್ಕೆ ಸಂಬಂಧಪಟ್ಟಂತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯದೇ, ಹಣದ ತೊಂದರೆ ಕಂಡುಬರಲ್ಲ. ಮೀನರಾಶಿಯವರು ಮುಖ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ಕಲಿಕೆಯಲ್ಲಿ ಹಿಂದೆ ಉಳಿಯಲ್ಲ, ಆದರೆ ನಿಧಾನವಾಗಿ ವಿಚಾರಗಳನ್ನು ಗ್ರಹಿಸ್ತಾರೆ. ಕೇವಲ ಕಲಿಕೆಗೆ ಮಾತ್ರ ಆದ್ಯತೆಯನ್ನು ನೀಡ್ತಾರೆ. ಕ್ರೀಡಾ ಸ್ಪರ್ಧೆಗಳಾಗ್ಬೋದು ಅಥವಾ ಪಠ್ಯೇತರ ಚಟುವಟಿಕೆಗಳಾಗ್ಬೋದು, ಅದು ಯಾವುದರಲ್ಲೂ ಇವರಿಗೆ ಆಸಕ್ತಿ ಇರೋಲ್ಲ. ಇದರಿಂದ ಒಂದು ರೀತಿಯಲ್ಲಿ ಇವರು ಇವರಿಗೆ ಈ ಏಕಾಂಗಿತನದ ಭಾವನೆ ಮನಸ್ಸಿನಲ್ಲಿ ತುಂಬತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ, ಉದ್ಯೋಗದ ವಿಚಾರದಲ್ಲಿ ಎಷ್ಟೇ ಒಂದು ಕಷ್ಟಪಟ್ಟರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳನ್ನು ಟೀಕೆ ಮಾಡೋ ಜನ ಇರ್ತಾರೆ. ಇದರಿಂದ ನಿಮ್ಮ ಮನಸ್ಸಿನಲ್ಲಿ ವೈರಾಗ್ಯದ ಭಾವನೆ ಮೂಡುತ್ತೆ. ಎಷ್ಟಾದರೂ ಇಷ್ಟೇ, ಎಷ್ಟು ಮಾಡಿದ್ರು ಇಷ್ಟೇ ಅಂತ. ಅವಾಗ ಏನಾಗುತ್ತೆ, ಈ ವೈರಾಗ್ಯದ ಭಾವನೆ ಯಾವಾಗ ಬರುತ್ತೋ ಅವಾಗ ನೀವು ಮೊದಲನೇದಾಗಿ ಉದ್ಯೋಗವನ್ನು ಬದಲಾಯಿಸೋದಕ್ಕೆ ತೀರ್ಮಾನ ಮಾಡ್ತೀರಿ. ಉದ್ಯೋಗವನ್ನು ಬದಲಾಯಿಸ್ತೀರಿ ಅಥವಾ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತೀರಿ. ಒಳ್ಳೆಯ ಅವಕಾಶ ಸಿಗುತ್ತೆ. ಆ ಅವಕಾಶದಿಂದ ನಿಮ್ಮ ಒಂದು ಗೌರವ ಮತ್ತು ವರ್ಚಸ್ಸು ಹೆಚ್ಚುತ್ತೆ. ಅಂದರೆ ಎದುರಾಗೋ ಬದಲಾವಣೆಗಳ ಬದಲಾವಣೆಗಳನ್ನು ಒಪ್ಕೊಳ್ಳೇಬೇಕಾಗತ್ತೆ. ಒಪ್ಕೊಂಡು ಅದಕ್ಕೆ ತಕ್ಕನಾಗಿ ನಾವು ಬದಲಾಗಿ ಜೀವನವನ್ನು ಸಾಗಿಸಬೇಕಾಗತ್ತೆ. ನೀವು ಮಾಡೋದು ಅಷ್ಟೇ, ಇದರ ಯಶಸ್ಸನ್ನು ನೀವು ಕಾಣ್ತೀರಿ.
ಸಮಾಜದಲ್ಲಿ ವಿಶೇಷವಾದಂತಹ ಸ್ಥಾನಮಾನ ದೊರೆಯುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಸಾಮಾಜಿಕ ಕಳಕಳಿ ಇರುವ ನಿಮಗೆ ಒಂದು ಒಳ್ಳೆಯ ಈ ಆಪರ್ಚುನಿಟಿ ಬೇಕು. ನಿಮ್ಮ ಪ್ರತಿಭೆ ತೋರಿಸೋದಕ್ಕೋ, ನಿಮ್ಮ ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡೋದಕ್ಕೋ ಅಂತಹ ಒಂದು ಸನ್ನಿವೇಶಗಳು ಇವತ್ತು ಎದುರಾಗುತ್ತೆ. ಆದ್ದರಿಂದ ಈ ದಿನ ನಿಮ್ಮ ಪಾಲಿಗೆ ಒಂದು ವಿಶೇಷವಾದ ದಿನವಾಗಲಿದೆ. ಹಣಕಾಸಿನ ತೊಂದರೆ ಇಲ್ಲ. ಇನ್ನು ಮಕ್ಕಳ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಕಾರಣ ಏನಪ್ಪ ಅಂದರೆ, ಏನೋ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತಲ್ಲ, ಬಿದ್ದು ಕಾಲಿಗೆ ಗಾಯ ಮಾಡ್ಕೋಬೋದು, ಅತಿಯಾಗಿ ತಿಂದು ಆರೋಗ್ಯದಲ್ಲಿ ತೊಂದರೆ ಉಂಟಾಗ್ಬೋದು, ಇಲ್ಲ ಚಿಕ್ಕ ಮಕ್ಕಳಾದರೆ ಏನಾದರೂ ತಿಂದು ಗಂಟಲು ಸಿಕ್ಕಾಕೊಂಡು ತೊಂದರೆ ಆಗ್ಬೋದು. ಈ ರೀತಿ ಮಕ್ಕಳ ಬಗ್ಗೆ ಎಚ್ಚರಿಕೆ ಇರಲಿ. ಅದು ಬಿಟ್ಟರೆ ನಿಮ್ಮ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ.